ಇಲ್ಲಿ ಅಪವರ್ತನಗಳು ಅಂದರೆ ಏನು ಅಂತ ತಮ್ಮೊಂದಿಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಇಲ್ಲಿ ಒಂದು ಸಂಖ್ಯೆಯನ್ನು ಕೊಟ್ಟಿರುವ ಸಂಖ್ಯೆಯ ಅಪವರ್ತನ ಎಂದು ಕರೆಯಬೇಕಾದರೆ ಅದು ಕೊಟ್ಟಿರುವ ಸಂಖ್ಯೆಯನ್ನು ನಿಶೇಷವಾಗಿ ಭಾಗಿಸಬೇಕು. ಇಲ್ಲಿ ಒಂದು ಸಂಖ್ಯೆಯನ್ನು ಕೊಟ್ಟಿರುವ ಸಂಖ್ಯೆಯ ಅಪವರ್ತನ ಅಂತ ಕರಿಬೇಕಂದ್ರೆ ಅದು ಕೊಟ್ಟಿರುವ ಸಂಖ್ಯೆಯನ್ನು ಇಲ್ಲಿ ನಿಶೇಷವಾಗಿ ಅಂದರೆ ಶೇಷ ಜೀರೋ ಬರುವವರೆಗೂ ಇಲ್ಲಿ ಅದು ಭಾಗಾಕಾರ ಮಾಡಬೇಕು. ಅಂದರೆ ಇಲ್ಲಿ ಭಾಗಲಬ್ಧ ಬಂದ ನಂತರ ಇಲ್ಲಿ ಶೇಷ ಜೀರೋ ಬರಬೇಕಾಗುತ್ತದೆ. ಆವಾಗ ಆ ಸಂಖ್ಯೆಯನ್ನು ನಾವು ಅದರ ಅಪವರ್ತನ ಅಂತ ಕರಿತೀವಿ. ಅಂದರೆ ಇಲ್ಲಿ ಒಂದು ಉದಾಹರಣೆಯನ್ನು ನೋಡೋಣ. ಕೊಟ್ಟಿರುವ ಸಂಖ್ಯೆಯ ಒಂದು ಏನು ಸಂಖ್ಯೆಯನ್ನು ಕೊಟ್ಟಿರ್ತಾರೆ ಅದರ ಸಂಖ್ಯೆಯ ಅಪವರ್ತನ ಅಂತ ಕರಿಬೇಕಾದ್ರೆ ಇಲ್ಲಿ ಒಂದು ಉದಾಹರಣೆ ನೋಡೋಣ. ಮೊದಲನೇದಾಗಿ ಇಲ್ಲಿ ಒಂದು ಸಂಖ್ಯೆಯನ್ನ ಕೊಟ್ಟಿರುವ ಸಂಖ್ಯೆಯ ಅಪವರ್ತನ ಅಂತ ಕನ್ಬೇಕಾದ್ರೆ ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ನಲವತ್ತು ಇದೆ. ಈ ನಲವತ್ತು ಇದರ ಅಪವರ್ತನಗಳು ಯಾವುವು ಅಂತ ಕಂಡುಹಿಡಬೇಕು. ಆದರೆ ಇಲ್ಲಿ ಈ ನಲವತ್ತನ್ನ ಸಂಪೂರ್ಣವಾಗಿ ಶೇಷ ಇಲ್ಲಿ ಜೀರೋ ಬರಬೇಕು, ಅಂದರೆ ನಿಶೇಷವಾಗಬೇಕು ಅದು ಭಾಗಾಕಾರ ಮಾಡಿದ ನಂತರ. ಹಾಗಾದ್ರೆ ಇಲ್ಲಿ ನಾವು ಯಾವ್ಯಾವ ಸಂಖ್ಯೆಯಿಂದ ಭಾಗಿಸಿದಾಗ ಇಲ್ಲಿ ಶೇಷ ಜೀರೋ ಬರುತ್ತದೆ ಅಂತ ನೋಡ್ತಾ ಹೋದ್ರೆ ಇಲ್ಲಿ ಮೊದಲನೇದಾಗಿ ನಾವು ಇಲ್ಲಿ ಒಂದರಿಂದ ನಾವು ಭಾಗಿಸಬಹುದು. ಅದೇ ರೀತಿಯಾಗಿ ಎರಡರಿಂದ ಮತ್ತು ಮೂರರಿಂದ ಭಾಗಿಸಲು ಬರುವುದಿಲ್ಲ, ಶೇಷ ಜೀರೋ ಬರುವುದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ನಾಲ್ಕರಿಂದ ಭಾಗಿಸಬಹುದು, ಮತ್ತು ಐದರಿಂದ ಭಾಗಿಸಬಹುದು, ಮತ್ತು ಎಂಟರಿಂದ, ಅದೇ ರೀತಿಯಾಗಿ ಹತ್ತರಿಂದ ಮತ್ತು ಇಲ್ಲಿ ಇಪ್ಪತ್ತರಿಂದ, ಅದೇ ರೀತಿಯಾಗಿ ನಲವತ್ತರಿಂದ. ಈ ರೀತಿಯಾಗಿ ನಾವು ಈ ನಲವತ್ತಕ್ಕೆ ಏನು ನಲವತ್ತಿದೆಯಲ್ಲ, ಈ ನಲವತ್ತಕ್ಕೆ ನಾವು ಇಷ್ಟು ಸಂಖ್ಯೆಗಳಿಂದ ಭಾಗಿಸಬಹುದು. ಆದರೆ ಇಲ್ಲಿ ಶೇಷ ಸಂಪೂರ್ಣ ಜೀರೋ ಬರಬೇಕಾಗುತ್ತೆ. ಎಲ್ಲ ಸಂಖ್ಯೆಗಳಿಂದ ನಾವು ಭಾಗಿಸಿದಾಗ ಶೇಷ ಜೀರೋ ಬರುತ್ತದೆ. ಹಾಗಾಗಿ ಇಲ್ಲಿ ನಲವತ್ತರ ಅಪವರ್ತನಗಳು ಯಾವುವು ಅಂತ ಗೊತ್ತಾಯಿತು ಅನ್ಕೊಂತೀನಿ. ಒಂದು, ಎರಡು, ನಾಲ್ಕು, ಐದು, ಎಂಟು, ಹತ್ತು, ಇಪ್ಪತ್ತು, ನಲವತ್ತು. ಈ ರೀತಿಯಾಗಿ ಇವುಗಳನ್ನು ನಾವು ಏನು ನಲವತ್ತಕ್ಕೆ ಈ ಎಲ್ಲ ಸಂಖ್ಯೆಗಳಿಂದ ಭಾಗಾಕಾರ ಮಾಡಿದಾಗ ಶೇಷ ಸಂಪೂರ್ಣವಾಗಿ ಜೀರೋ ಬರುತ್ತದೆ. ಸಂಪೂರ್ಣ ಜೀರೋ ಬಂದರೆ ಮಾತ್ರ ಆ ಸಂಖ್ಯೆಯ ಅಪವರ್ತನಗಳಂತೇಳಿ ನಾವು ಕರಿತೀವಿ. ಇನ್ನೊಂದು ಉದಾಹರಣೆಯನ್ನು ತಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಉದಾಹರಣೆಗಾಗಿ ಮೂವತ್ತಾರು ಅಂತ ಅನ್ಕೊಳ್ಳಿ. ಈ ಮೂವತ್ತಾರನ್ನು ನಾವು ಯಾವ ಯಾವ ಸಂಖ್ಯೆಯಿಂದ ಭಾಗಿಸಿದಾಗ ಶೇಷ ಜೀರೋ ಬರುತ್ತದೆ, ಆಗ ಈ ಮೂವತ್ತಾರರ ಅಪವರ್ತನಗಳು ನಮಗೆ ಸಿಗ್ತವೆ ಅಂತ ಹೇಳ್ಬೋದು. ಹಾಗಾದ್ರೆ ನಾವು ಮೊದಲನೇದಾಗಿ ಇಲ್ಲಿ ಒಂದನ್ನು ನಾವು ಸಾಮಾನ್ಯವಾಗಿ ತೆಗೆದುಕೊಳ್ತೀವಿ. ಒಂದು ಇಲ್ಲಿ ಮೂವತ್ತಾರರಿಂದ ನಾವು ಭಾಗಿಸ್ಬೋದು. ಒಂದು ಒಂದಕ್ಕೆ ಮೂವತ್ತಾರಕ್ಕೆ ನಾವು ಭಾಗಿಸಿದ್ವಿ ಅಂದ್ರೆ ಉತ್ತರ ಕೂಡ ಮೂವತ್ತಾರು ಬರುತ್ತೆ, ಆಗ ಶೇಷ ಜೀರೋ ಬರುತ್ತದೆ. ಎರಡರಿಂದ ನಾವು ಭಾಗಿಸ್ಬೋದು. ಅದೇ ರೀತಿಯಾಗಿ ಇಲ್ಲಿ ಮೂರರಿಂದ ಭಾಗಾಕಾರ ಮಾಡ್ಬೋದು, ಶೇಷ ಜೀರೋ ಬರುತ್ತೆ. ಮತ್ತು ನಾಲ್ಕರಿಂದ ಭಾಗಿಸ್ಬೋದು. ಅದೇ ರೀತಿಯಾಗಿ ಆರರಿಂದ, ಮತ್ತೆ ಇಲ್ಲಿ ಒಂಬತ್ತರಿಂದ, ಹನ್ನೆರಡರಿಂದ, ಹದಿನೆಂಟರಿಂದ ಮತ್ತು ಇಲ್ಲಿ ಮೂವತ್ತಾರರಿಂದ. ಈ ರೀತಿಯಾಗಿ ನಾವು ಇಲ್ಲಿ ಭಾಗಾಕಾರವನ್ನು ಮಾಡ್ಬೋದು. ಆಗ ಶೇಷ ಜೀರೋ ಬರುತ್ತದೆ. ಇಲ್ಲಿ ಎಲ್ಲ ಸಂಖ್ಯೆಗಳು ಇವು ಮೂವತ್ತಾರರ ಅಪವರ್ತನಗಳು. ಒಂಬತ್ತರ ಅಪವರ್ತನಗಳು ಯಾವ್ಯಾವು ಅಂತ ನೋಡ್ತಾ ಹೋಗೋಣ. ಇಲ್ಲಿ ನಾನು ಆಗಲೇ ಹೇಳಿದಾಗೆ ನಾವು ಒಂಬತ್ತಕ್ಕೆ ಮೊದಲನೇದಾಗಿ ಒಂದರಿಂದ ಒಂದು ಒಂಬತ್ತಲಿ ಒಂಬತ್ತಂತೆ ನಾವು ಭಾಗಿಸ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಮೂರರಿಂದ ಮೂರು ಮೂರಲೆ ಒಂಬತ್ತು ಬರುತ್ತೆ. ನೆಕ್ಸ್ಟ್ ಇಲ್ಲಿ ನೇರವಾಗಿ ಒಂಬತ್ತರಿಂದ, ಹೀಗಾಗಿ ಇಲ್ಲಿ ಒಂಬತ್ತರ ಅಪವರ್ತನಗಳು ಒಂದು ಮೂರು ಒಂಬತ್ತು. ಇಲ್ಲಿ ಏಳರ ಅಪವರ್ತನಗಳು ಯಾವಂತ ನೋಡ್ತಾ ಹೋಗೋದಾದ್ರೆ ಏಳಕ್ಕೆ ನಾವು ಮೊದಲನೇದಾಗಿ ಒಂದರಿಂದ ಭಾಗಿಸ್ತೀವಿ, ಒಂದು ಏಳೆ ಏಳು. ನೆಕ್ಸ್ಟ್ ಇಲ್ಲಿ ನೇರವಾಗಿ ಏಳರ ಮಗ್ಗೆನೇ ಬರುತ್ತೆ. ಅಂದ್ರೆ ಏಳು ಏಳು ಸಂಖ್ಯೆಯಿಂದ ನಾವು ಇಲ್ಲಿ ಭಾಗಿಸ್ಬೇಕಾಗುತ್ತೆ ನೇರವಾಗಿ. ಯಾಕಂದ್ರೆ ಇಲ್ಲಿ ಶೇಷ ಜೀರೋ ಬರಬೇಕು ಅಂದ್ರೆ ಇಲ್ಲಿ ಒಂದರಿಂದ ಮತ್ತು ಏಳರಿಂದ ಮಾತ್ರ ಸಾಧ್ಯ. ಇವು ಈ ರೀತಿ ಇರುತ್ತವೆ. ಇದು ಒಂದು ರೀತಿ ಇವು ಅವಿಭಾಜ್ಯ ಅಪವರ್ತನಗಳಂತ ಕೂಡ ಕರಿತೀವಿ ನಾವು ಇಲ್ಲಿ. ಇವು ಏಳರ ಅಪವರ್ತನಗಳೇನಿದಾವಲ್ಲ ಕೇವಲ ಎರಡು ಸಂಖ್ಯೆಗಳಿಂದ ಮಾತ್ರ ಭಾಗ ಹೋಗುತ್ತೆ. ಹಾಗಾಗಿ ಇವು ಏಳರ ಅಪವರ್ತನಗಳೇನಿದಾವು ಇವು ಅವಿಭಾಜ್ಯ ಅಪವರ್ತನಗಳು ಕೂಡ ಆಗುತ್ತವೆ. ಇನ್ನು ಇಪ್ಪತ್ತರ ಅಪವರ್ತನಗಳು ಯಾವ ಬರ್ತಾವ ಅಂತ ನೋಡೋದಾದ್ರೆ ಮೊದಲನೇದಾಗಿ ಒಂದು, ಇದು ಸಾಮಾನ್ಯವಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಎರಡರಿಂದ ಭಾಗ ಹೋಗುತ್ತೆ. ಅದೇ ರೀತಿಯಾಗಿ ಇನ್ನು ನೆಕ್ಸ್ಟು ನಾಲ್ಕರಿಂದ ಭಾಗಾಕಾರ ಮಾಡ್ಬೋದು, ಶೇಷ ಜೀರೋ ಬರುತ್ತೆ. ಇನ್ನು ಐದರಿಂದ, ಅದೇ ರೀತಿಯಾಗಿ ಇಲ್ಲಿ ನೆಕ್ಸ್ಟು ಹತ್ತರಿಂದ ಮತ್ತು ಇಪ್ಪತ್ತರಿಂದ ಈ ರೀತಿಯಾಗಿ ನಾವು ಭಾಗಿಸ್ಬೋದು ಈ ಸಂಖ್ಯೆಗಳನ್ನ. ಇದರಿಂದ ನೆಕ್ಸ್ಟ್ ಇವುಗಳಿಗೆ ನಾವು ಏನಂತ ಕರಿತೀವಿ ಅಂದ್ರೆ ಇವು ಇಪ್ಪತ್ತರ ಅಪವರ್ತನಗಳು ಅಂತ ಆಗುತ್ತೆ. ಇಲ್ಲಿ ಒಂದು, ಎರಡು, ನಾಲ್ಕು, ಐದು, ಹತ್ತು ಮತ್ತು ಇಪ್ಪತ್ತು ಇವು ಇಪ್ಪತ್ತರ ಅಪವರ್ತನಗಳು. ಇನ್ನು ಗುಣಕಗಳು ಅಂದರೆ ಅಂದ್ರೆ ಇಲ್ಲಿ ಅಪವರ್ತ್ಯಗಳು ಅಂತ ಅರ್ಥ. ಗುಣಕಗಳು ಅಂದ್ರೆ ಇಲ್ಲಿ ಒಂದು ಸಂಖ್ಯೆಯನ್ನು ಒಂದರಿಂದ ಪ್ರಾರಂಭಿಸಿ ಗುಣಿಸುತ್ತಾ ಹೋದರೆ ಸಿಗುವ ಸಂಖ್ಯೆಯೇ ಗುಣಕ ಅಥವಾ ಅಪವರ್ತ್ಯ ಅಂತ ಅರ್ಥ ಆಗುತ್ತೆ. ಅಂದ್ರೆ ಇಲ್ಲಿ ನಾವು ಒಂದು ಉದಾಹರಣೆಯನ್ನು ತಿಳಿಸ್ತಾ ಹೋಗ್ತೀನಿ ತಮಗೆ, ಇಲ್ಲಿ ತಾವು ಕೂಡ ನೋಡ್ತಾ ಹೋಗ್ಬೋದು. ಇಲ್ಲಿ ಎರಡರ ಅಪವರ್ತ್ಯಗಳು ಯಾವುವು ಅಂತ ಬರ್ತದೆ. ಎರಡರ ಅಪವರ್ತ್ಯಗಳು ಇಲ್ಲಿ ತಾವು ಕೂಡ ನೋಡ್ತಾ ಹೋಗ್ಬೋದು. ಎರಡರ ಅಪವರ್ತ್ಯಗಳು ಅಂದಾಗ ಇಲ್ಲಿ ನಾವು ಎರಡು ಮತ್ತು ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಅದೇ ರೀತಿ ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಈ ರೀತಿಯಾಗಿ ಇನ್ನೂ ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅಂದರೆ ಇಲ್ಲಿ ಎರಡನ್ನ ನಾವು ಗುಣಿಸ್ತಾ ಹೋಗೋದು, ಅದಕ್ಕೆ ನಾವು ಇಲ್ಲಿ ಗುಣಕಗಳಂತಲೂ ಕರಿತೀವಿ, ಇಲ್ಲ ಅಪವರ್ತ್ಯಗಳಂತ ಕೂಡ ಕರಿತೀವಿ. ಇವುಗಳಿಗೆ ಲಿಮಿಟ್ ಇರೋದಿಲ್ಲ ಅಪವರ್ತ್ಯಗಳಿಗೆ. ಅಪವರ್ತನಗಳಿಗೆ ಲಿಮಿಟ್ ಇರುತ್ತೆ, ಆದರೆ ಇಲ್ಲಿ ಹಾಗಲ್ಲ. ಕೊಟ್ಟಂತ ಸಂಖ್ಯೆಯನ್ನು ಮೊದಲನೇದಾಗಿ ಒಂದರಿಂದಲೇ ಪ್ರಾರಂಭಿಸಿ ಗುಣಿಸು ಗುಣಿಸುತ್ತಾ ಹೋದಾಗ ಸಿಗುವಂಥ ಉತ್ತರಗಳು ಅಂತ ಹೇಳಬಹುದಾಗಿದೆ. ಇಲ್ಲಿ ಎರಡರ ಅಪವರ್ತ್ಯಗಳು ಎರಡು, ನಾಲ್ಕು, ಆರು, ಎಂಟು, ಹತ್ತು ಈ ರೀತಿಯಾಗಿ ಪ್ರಾರಂಭ ಆಗಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಇಲ್ಲೊಂದು ಉದಾಹರಣೆ ಇದೆ. ಇಲ್ಲಿ ಅಪವರ್ತಿಗಳಿಗೆ ಸಂಬಂಧಪಟ್ಟಂತೆ ಕೊಟ್ಟಿರುವ ಸಂಖ್ಯೆಯಲ್ಲಿ ಆರರ ಅಪವರ್ತ್ಯಗಳು ಯಾವುವು ಅಂತಿದೆ. ಇಲ್ಲಿ ನೋಡ್ಬೋದು, ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಇಪ್ಪತ್ನಾಲ್ಕು, ಎರಡನೇದು ಇಪ್ಪತ್ತು, ಮೂರನೇದು ಹದಿನೈದು, ನಾಲ್ಕನೇದು ಹದಿಮೂರು. ಅಂದ್ರೆ ಇಲ್ಲಿ ನಾವು ತಾವು ಕೂಡ ನೋಡ್ತಾ ಹೋಗ್ಬೋದು, ಇದನ್ನು ಯಾವ ರೀತಿ ನಾವು ಕಂಡುಹಿಡಿಬೋದು ಅಂದ್ರೆ ಇಲ್ಲಿ ಮೊದಲನೇದಾಗಿ ನೋಡಿ ಆರು, ಅದೇ ರೀತಿ ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಮೂವತ್ತು ಈ ರೀತಿಯಾಗಿ ಇಲ್ಲಿ ನೋಡ್ಬೋದು. ಇಪ್ಪತ್ನಾಲ್ಕು, ಇಪ್ಪತ್ತು, ಹದಿನೈದು, ಹದಿಮೂರು ಇದೆ. ಹಾಗಾಗಿ ಇದರಲ್ಲಿ ಯಾವುದಿದೆ ಅಂತ ನೋಡ್ತಾ ಹೋದಾಗ ಇಲ್ಲಿ ಇಪ್ಪತ್ನಾಲ್ಕಿದೆ. ಅಂದ್ರೆ ಇಲ್ಲಿ ತಾವು ಇಲ್ಲಿ ಆರನ್ನ ಗುಣಿಸ್ತಾ ಹೋಗ್ಬೋದು. ಆರು ಒಂದ್ಲೆ ಆರು, ಆರು ಎರಡ್ಲೆ ಹನ್ನೆರಡು, ಈ ರೀತಿ ಗುಣಿಸ್ತಾ ಹೋದಾಗ ಇಲ್ಲಿ ಯಾವ್ದು ಉತ್ತರ ಅನ್ನೋದು ಗೊತ್ತಾಗುತ್ತೆ ತಮಗೆ. ಇಲ್ಲಿ ಉದಾಹರಣೆಗೆ ನಾವು ಐದು ಸಂಖ್ಯೆಗಳನ್ನು ಮಾತ್ರ ಬರೆದಿದ್ದೀನಿ. ಅಂದ್ರೆ ಇಲ್ಲಿ ಕೊಟ್ಟಂತ ಸಂಖ್ಯೆ ಹೈಯೆಸ್ಟ್ ಅಂದ್ರೆ ಇಪ್ಪತ್ನಾಲ್ಕಿದೆ. ಸೊ ಹಾಗಾಗಿ ನಾನು ಇಲ್ಲಿ ಮೂವತ್ತರವರೆಗೂ ಬರೆದಾಗ ಇಲ್ಲಿ ನೋಡ್ಬೋದು ತಾವು ಇಪ್ಪತ್ನಾಲ್ಕು ಮಾತ್ರ ಬಂದಿರುತ್ತೆ. ಹಾಗಾಗಿ ಇಲ್ಲಿ ಕೊಟ್ಟಿರುವ ಸಂಖ್ಯೆಯಲ್ಲಿ ಆರರ ಅಪವರ್ತಿ ಯಾವುದು ಅಂದ್ರೆ ಇಲ್ಲಿ ಇಪ್ಪತ್ನಾಲ್ಕು. ಸೊ ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನೊಂದು ಉದಾಹರಣೆಯನ್ನು ನೋಡ್ಬೋದು ತಾವು. ಕೊಟ್ಟಿರುವ ಸಂಖ್ಯೆಯಲ್ಲಿ ಎಂಟರ ಅಪವರ್ತ್ಯಗಳು ಯಾವುವು ಅಂತಿದೆ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಮೂವತ್ತೆರಡು, ನಲವತ್ತೊಂದು, ಹದಿನೆಂಟು, ನಲವತ್ತೊಂಬತ್ತು ಈ ರೀತಿ ಇದೆ. ಆದ್ರೆ ಇದನ್ನು ತಾವು ಕೂಡ ಇಲ್ಲಿ ಎಂಟರ ಅಪವರ್ತ್ಯಗಳನ್ನು ತಾವು ಇಲ್ಲಿ ಗುಣಕಗಳನ್ನು ಬರ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ತಾವು ಇಲ್ಲಿ ಎಂಟು, ಹದಿನಾರು, ಇಪ್ಪತ್ನಾಲ್ಕು, ಅದೇ ರೀತಿ ಮೂವತ್ತೆರಡು ಮತ್ತು ನಲವತ್ತು ಈ ರೀತಿ ಬರ್ಕೊಂಡಾಗ ತಮಗೆ ಇಲ್ಲಿ ಆನ್ಸರ್ಗಳು ಸಿಗ್ಬೋದು. ನಾನು ಕೇವಲ ಇಲ್ಲಿ ಐದು ಸಂಖ್ಯೆಗಳನ್ನು ಬರೆದಿದ್ದೀನಿ. ಇಲ್ಲಿ ನೋಡ್ಬೋದು ಮೂವತ್ತೆರಡು ಇದೆ, ಇಲ್ಲಿ ನಲವತ್ತೊಂದು, ಹದಿನೆಂಟು, ನಲವತ್ತೊಂಬತ್ತು. ಹಾಗಾದ್ರೆ ಇಲ್ಲಿ ಇನ್ನೊಂದು ಸಂಖ್ಯೆಯನ್ನು ನಾವು ಬರೆಯೋಣ ಬೇಕಾದ್ರೆ ನಲವತ್ತೆಂಟು ಮತ್ತು ಐವತ್ತಾರು. ಸೊ ಹಾಗಾದ್ರೆ ಇಲ್ಲಿ ಇಷ್ಟು ಸಂಖ್ಯೆಗಳಲ್ಲಿ ಇರುವಂಥದ್ದು ಯಾವುದು ಅಂದ್ರೆ ಇಲ್ಲಿ ಕೇವಲ ಮೂವತ್ತೆರಡು ಮಾತ್ರ ಇದೆ. ಅಂದ್ರೆ ಇಲ್ಲಿ ಎಂಟರ ಗುಣಕಗಳನ್ನು ಬರಿತಾ ಹೋದ್ರೆ ಅದರ ಅಪವರ್ತ್ಯಗಳಲ್ಲಿ ತಮಗೆ ಸಿಗ್ಬೋದು. ಅಂದ್ರೆ ಇದು ಉತ್ತರ ಯಾವ್ದಾಗುತ್ತೆ? ಮೂವತ್ತೆರಡು ಆಗುತ್ತದೆ. ಇಲ್ಲಿ ತಾವು ಕೂಡ ನೋಡ್ಬೋದು, ಇವುಗಳಲ್ಲಿ ಆರರ ಅಪವರ್ತನಗಳು ಯಾವುವು ಅಂತಿದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ, ಮೂರು, ನಾಲ್ಕು, ಐದು, ಜೀರೋ ಅಂತ. ಇಲ್ಲಿ ನಾನು ಆಗಲೇ ಅಪವರ್ತನಗಳ ಬಗ್ಗೆ ಮೊದಲಿಗೆ ತಿಳಿಸಿದ್ದೆ. ಇಲ್ಲಿ ಆರನ್ನು ಯಾವ್ಯಾವ ಸಂಖ್ಯೆಯಿಂದ ನಾವು ಭಾಗಿಸಿದ್ರೆ ಶೇಷ ಜೀರೋ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ಒಂದರಿಂದ ಭಾಗಿಸಿದ್ರೆ ಶೇಷ ಜೀರೋ ಬರುತ್ತೆ, ಎರಡರಿಂದ ಬಾರ ಭಾಗಿಸಬಹುದು, ಅದೇ ರೀತಿಯಾಗಿ ಮೂರರಿಂದ ಮತ್ತು ಇಲ್ಲಿ ಆರರಿಂದ. ಇವು ಇವೇ ನಾಲ್ಕು ಸಂಖ್ಯೆಗಳಿಂದ ಮಾತ್ರ ನಾವು ಭಾಗಾಕಾರ ಮಾಡಿದಾಗ ಶೇಷ ಜೀರೋ ಬರುತ್ತದೆ. ಹಾಗಾದ್ರೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಇದರಲ್ಲಿ ಯಾವುದಿದೆ ಅಂತ ನೋಡ್ತಾ ಹೋದಾಗ ಇಲ್ಲಿ ಮೂರಿದೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದ್ರೆ ಮೂರು ಆಗುತ್ತದೆ. ಇನ್ನೊಂದು ಪ್ರಶ್ನೆಯನ್ನು ನೋಡ್ತಾ ಹೋಗ್ಬೋದು ತಾವು ಕೂಡ. ಈ ಕೆಳಗಿನವುಗಳಲ್ಲಿ ಹನ್ನೆರಡರ ಅಪವರ್ತನ ಯಾವುದು ಅಂತಿದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ಇಪ್ಪತ್ನಾಲ್ಕು, ಎರಡನೇದಾಗಿ ಮೂವತ್ತಾರು, ಮೂರನೇದು ನಲವತ್ತೆಂಟು, ನಾಲ್ಕನೇದು ಆರು. ಇಲ್ಲಿ ಅಪವರ್ತನ ಅಂತ ಕೇಳಿದಾಗ ತಾವೇನ್ ಮಾಡ್ಬೇಕು, ಇಲ್ಲಿ ಹನ್ನೆರಡರ ಅಪವರ್ತನಗಳು ಹನ್ನೆರಡು ಯಾವ್ಯಾವ ಸಂಖ್ಯೆಯಿಂದ ಭಾಗಾಕಾರ ಮಾಡ್ಬೋದು, ಆವಾಗ ಶೇಷ ಜೀರೋ ಬರುತ್ತೆ. ಇಲ್ಲಿ ನೋಡ್ತಾ ಹೋಗುವ ಮೊದಲನೇದಾಗಿ ಒಂದರಿಂದ, ಅದೇ ರೀತಿ ಎರಡರಿಂದ, ಮೂರು, ನಾಲ್ಕು, ಆರು, ಮತ್ತು ಇಲ್ಲಿ ನೆಕ್ಸ್ಟು ಹನ್ನೆರಡು. ಹಾಗಾಗಿ ಇಲ್ಲಿರುವಂಥ ಆನ್ಸರ್ಗಳನ್ನ ನೋಡ್ತಾ ಹೋಗಿ. ಇಲ್ಲಿ ಒಟ್ಟು ನಾನು ಒಂದರಿಂದ ಹನ್ನೆರಡರವರೆಗೆ ಬರೆದಾಗ ಇಲ್ಲಿ ಆರು ಸಂಖ್ಯೆಗಳು ಬಂದು ಈ ಆಪ್ಷನ್ಸ್ಗಳಲ್ಲಿ ಇಲ್ಲಿ ಯಾವುದಿದೆ ಅಂತ ನೋಡ್ತಾ ಹೋದಾಗ ಇಲ್ಲಿ ಆರಿದೆ. ಸೊ ಇಲ್ಲಿ ಹನ್ನೆರಡರ ಅಪವರ್ತನ ಯಾವುದಾಯಿತು ಅಂದ್ರೆ ನಾಲ್ಕನೇ ಆಪ್ಷನ್ ಇಲ್ಲಿ ಯಾವುದು ಆರು, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಮೂರನೇದಾಗಿ ಈ ಕೆಳಗಿನವುಗಳಲ್ಲಿ ಹದಿನೈದರ ಅಪವರ್ತನ ಯಾವುದು? ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ಹದಿನೈದು, ಎರಡನೇದಾಗಿ ಎಂಟು, ಮೂರನೇದಾಗಿ ಏಳು, ನಾಲ್ಕನೇದಾಗಿ ಮೂವತ್ತು. ಇಲ್ಲಿ ಹದಿನೈದರ ಅಪವರ್ತನಗಳನ್ನು ನಾವು ಬರೀಬೇಕಾಗುತ್ತೆ. ಮೊದಲನೇದಾಗಿ ನೋಡ್ಬೋದು ತಾವು ಕೂಡ ಇಲ್ಲಿ ಒಂದು, ಅದೇ ರೀತಿಯಾಗಿ ಮೂರು, ಮೂರರಿಂದ ಭಾಗಿಸಿದರೆ ನಾವು ಶೇಷ ಜೀರೋ ಬರುತ್ತೆ, ಹಾಗಾಗಿ ಮೂರು ಮತ್ತು ಐದು, ಅದೇ ರೀತಿಯಾಗಿ ಹದಿನೈದು. ಇಲ್ಲಿ ನಾಲ್ಕು ಇಲ್ಲಿ ಆನ್ಸರ್ಗಳು ಬಂದಿದ್ದಾವು. ಹಾಗಾದ್ರೆ ಇಲ್ಲಿ ಹದಿನೈದರ ಅಪವರ್ತನ ಯಾವುದು ಅಂತ ನೋಡ್ತಾ ಹೋದಾಗ ಇಲ್ಲಿ ಆಪ್ಷನ್ಸ್ಗಳು ನಾಲ್ಕಿದಾವು. ಅದರಲ್ಲಿ ಎಂಟು ಆಗುವುದಿಲ್ಲ, ಏಳು ಆಗುವುದಿಲ್ಲ, ಮೂವತ್ತಾಗುವುದಿಲ್ಲ, ಕಡೆಯದಾಗಿರುವಂತಹ ಇಲ್ಲಿ ಹದಿನೈದು ಆಗುತ್ತದೆ. ಸೊ ಇಲ್ಲಿ ಆಪ್ಷನ್ ಒಂದಿದೆಯಲ್ಲ, ಇದು ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಹದಿನೈದರ ಅಪವರ್ತನ ಯಾವುದು ಅಂದಾಗ ಅದು ಹದಿನೈದು ಆಗುತ್ತದೆ. ಇನ್ನು ನಾಲ್ಕನೇದಾಗಿ ಕೆಳಗಿನವುಗಳಲ್ಲಿ ಏಳರ ಅಪವರ್ತ್ಯಗಳು ಯಾವುವು ಅಂತಿದೆ. ಇಲ್ಲಿ ಗುಣಕಗಳನ್ನು ಬರ್ಕೋಬೇಕಾಗುತ್ತೆ ತಾವು. ಅಂದ್ರೆ ಇಲ್ಲಿ ತಾವು ಮೊದಲನೇದಾಗಿ ನೋಡ್ತಾ ಹೋಗ್ಬೋದು, ಏಳು ಒಂದ್ಲೆ ಏಳು ಆಗಿರ್ಬೋದು, ಏಳು ಎರಡಲೆ ಹದಿನಾಲ್ಕು ಆಗಿರ್ಬೋದು, ಏಳು ಮೂರ್ಲೆ ಇಪ್ಪತ್ತೊಂದು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಅದೇ ರೀತಿಯಾಗಿ ಏಳು ಐದ್ಲೆ. ಇಲ್ಲಿ ನಾಲ್ಕನೇದಾಗಿ ಕೆಳಗಿನವುಗಳಲ್ಲಿ ಏಳರ ಅಪವರ್ತ್ಯಗಳು ಯಾವುವು ಅಂದಾಗ ಇಲ್ಲಿ ನೋಡ್ಬೋದು ತಾವು ಕೂಡ ಇಲ್ಲಿ ಹದಿನೈದು, ಏಳು, ಮೂವತ್ತೊಂದು ಮತ್ತು ಇಪ್ಪತ್ತೇಳು ಅಂತ ಆಪ್ಷನ್ಸ್ಗಳಿವೆ. ಇಲ್ಲಿ ಗುಣಕಗಳನ್ನು ಬರಿತಾ ಹೋಗ್ಬೇಕು ತಾವು. ಇಲ್ಲಿ ಏಳು ಒಂದ್ಲೆ ಏಳು ಆಗಿರ್ಬೋದು, ಹದಿನಾಲ್ಕು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಇನ್ನೂ ಬರಿಬೋದು ತಾವು ಇಲ್ಲಿ ಮೂವತ್ತೈದು, ನಲವತ್ತೆರಡು, ಈ ರೀತಿಯಾಗಿ ಇಲ್ಲಿ ಆಪ್ಷನ್ಸ್ಗಳಲ್ಲಿ ನೋಡ್ತಾ ಹೋಗಿ ಯಾವುದಿದೆ ಅಂತ ನೋಡಿದಾಗ ಇಲ್ಲಿ ಏಳಿದೆ. ಸೊ ಇಲ್ಲಿ ಏಳು ಆಪ್ಷನ್ ಅಂದರೆ ಇದು ಆಗುತ್ತೆ. ಇಲ್ಲಿ ಗುಣಕಗಳನ್ನು ಬರಿಬೇಕು. ಅಪವರ್ತ್ಯಗಳು ಅಂದರೆ ಇಲ್ಲಿ ಈ ರೀತಿ ಗುಣಕಗಳನ್ನು ಬರಿತಾ ಹೋದ್ರೆ ಇದು ಕಂಟಿನ್ಯೂ ಆಗುತ್ತೆ ಮತ್ತು ಇದು ಸ್ಟಾಪ್ ಆಗೋದಿಲ್ಲ, ಇದು ಕಂಟಿನ್ಯೂ ಆಗ್ತಾ ಇರ್ತದೆ. ನಲವತ್ತೆರಡು ಆಗಿ ಮತ್ತೆ ನಲವತ್ತೊಂಬತ್ತು, ಈ ರೀತಿ ಐವತ್ತಾರು ಈ ರೀತಿ ಬರುತ್ತೆ.